ಹಗ್ಗ ಅಲ್ಲಿಗೆ ಹೋಗತ್ತಣ್ಣ.
ಏ ಏ ದೊಡ್ಡದಲ್ಲ ಬಾ.
ಅಲ್ಲೊಂದ್ ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡ್ಸ್ಕೊಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದಾರ ಇವ್ರು ಬಂದಾರ ನಾನು ಅನ್ಬೇಕಂತ ಅವಳು ಹಿಡಿ ಅವಳು ಹಿಡಿ ಅಂತ ನಾನು
ನೀನೆಂತ ಹೆಣ್ಮಗಳು ಹೋಯ್ತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಇವಾಗ ಏನ್ ಅನ್ಬೇಡ. ಹೋಗಿ ಬ್ರೋ, ಹೋಗಿ ರಾಜ್
ಸರಿ ಸರಿ, ಈ ಕಡೆ ಬಾಮ ನೀನು.
ನೀ ಈ ಕಡೆ ಬಾ.
ಹೋಗಿ.
ಹಗ್ಗ ಹಗ್ಗ ಕ್ಯಾಚ್ ಮಾಡೋಣ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆ ಅಣ್ಣ, ಆರಾಮ್ ಅಲ್ಲಿಗೆ ಬರ್ತ ಹಗ್ಗ, ತಲೆ ಕೆಡಿಸಬೇಡ.
ಹಗ್ಗ ಬರ್ತದೆ, ಇಳಿಬೇಡ. ಏ ಹೇಗಿರ ನಾನು ಒಂದಂದ್ರೆ
ಏ ಬೇಡ ಅಣ್ಣ, ಹೋಗೋದ್ ಬೇಡ ಬೇಡ, ಅಷ್ಟು ರಿಸ್ಕ್ ಹೋಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಬರ್ತೇವಲ್ಲ ಸರಿ ಹೋಗಿ ಹೋಗಿ ರಾಜ್ ಇಲ್ಲಿ ಹೋಗಿ. ಎಲ್ಲಿ ಬಿಡ ಬ್ರೋ ನೀನ ಹೋಗಿ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನ್ ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅಲ್ಲಿ ಕಟ್ಟು, ಆಗ ಇನ್ನೊಂದು ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ ಅದ್ರ ಕಡೆ ಜಲ್ದಿ ಹೋಗ್ತದ. ಕೈ ಕಡೆ ಕೈ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದು ಹಿಡ್ಕ ಸ್ವಲ್ಪ ಹಿಂಗ್ ಬಾ. ಗಿಡ
ಅದು
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ.
ಮಾತಾಡ ಇಲ್ಲ.
ತಡಿ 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 ತಡಿ, ಬರ್ತೈತೆ ಅದು.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ಬಾ, ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ
ನೀ ಕಟ್ಟು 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 ಕಟ್ಟು, ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡು.
ತಡಿ ತಡಿ ಅಣ್ಣ,
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತಾರ ಬರಕ್ ಹೋಗ್ಬೇಡ ಒಂದ್.
ಹಗ್ಗ ಹಗ್ಗ ಬರ್ಲ, ಹಗ್ಗ ಬರ್ಲ.
ಹಾ ಬಿಡ್ಬೇಡ, ಹಿಡಿ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಅಣ್ಣ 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 ಅಣ್ಣ, ಓಯ್
ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಹಗ್ಗ ಹಿಡಿ,
ಹಗ್ಗಡಿ ಹಗ್ಗಡಿ
ಬರ್ತದ ಬರ್ತದ, ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಅಣ್ಣ. ನಾವ್ ಏನಾದ್ರು ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಹಗ್ಗ ಹಿಡಿ, ಬಿಡ್ಬೇಡ. ಜಂಪ್ ಹೊಡೆ, ಜಂಪ್ ಹೊಡೆ, ಜಂಪ್ ಹೊಡೆದ ಹಗ್ಗ ಹಿಡಿ, ಜಂಪ್ ಹೊಡೆ,
ಅದಕ್ಕೆ ಹಗ್ಗ ಹಿಡ್ಕೊಂಬಿಡು. ಅಯ್ಯೋ ಅಣ್ಣ, ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡೆದ ಹಗ್ಗ ಹಿಡಿ.
ಸ್ವಲ್ಪ ತಡೆ, ಇಲ್ಲ ಈ ಕಡೆ ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದ ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಮತ್ತೆ.
ಯಾರು ಬರಲ್ಲ. ಏ ಬೇಡ ಬಿಡು,
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಮ್ಯಾಟ್ರ್ ಸುಮ್ಮನೆ.
ಇಬ್ಬರನ್ನ ಎಲ್ಲಿ ಇಡಮ್ಮ? ಏ ಅಣ್ಣ, ನೀ ನಾನು
ತಡಿ ಅಣ್ಣ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್
ಮ್ಯಾಲ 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 ಗಿಡ ಮೇಲೆ.
ಈ ಕಡೆ ಬಾ, ಈ ಕಡೆ ಬಾ.
ಏ ಗಿಡ ಮೇಲೆ.
ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳ ಅಂತ, ಆ ಹುಡುಗಿನ ತಳ್ಳ್ಯಾಳ ಅಂತ. ಕೋಟೆ ಇಳಿಯಕ ಅಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಹಾವು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮ ಕೇಳಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರು ಅದಕ್ಕೆ ಬಾಟ್ಲಿ ಗಿಟ್ಲಿ ಏನ
ಬಾಟ್ಲ ಕೊಡ್ಲಾ ಅಣ್ಣ?
ಬೇಡ ಬೇಡ. ಏ ನಾವ್ ಅಪರಿಚಿತರ ಅಣ್ಣ, ಅತ್ತ ಕೂಡ್ಕೊಂಡಣ ಪಾಪ, ನಾವ್ ಹೊಂಟಿವಿ.
ಹಾ ಓದ್ತ. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ, ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮೇ ಕೂಡ ಓದ್ತದ.
ಹೋಲ್ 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 ಇರು.
ಹೋಗ್ಬೇಡ, ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಬಿಡ ಓದ್ತದ. ಇಲ್ಲ ಇಲ್ಲ ಇಲ್ಲ, ಅಲ್ಲೇ ನೀರ್ರಿ, ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮಿರು.
ಭಯ ಬೀಳ್ಬೇಡ ಅಣ್ಣ.
ಕಟ್ಟಿಗೆ.
ಹೊಟ್ಟಿ ಕಟ್ಟಿಗೆ ನೋಡ,
ಹಾ, ಒಂಟಿ ಕಟ್ಟಿಗೆ ಬಿಡ್ಬೇಡ.
ಚಲೋ ಕಟ್ಟಿ
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಟೊಂಕ ಕಟ್ಗೆ ನಾವು ಕೈ ಕಟ್ಕೊಂಡ್ ಬಿಡಕ.
ಆರಾಮ್ಸೆ.
ಹುಡುಗಿದಾರ
ಬರ್ತ ಬರ್ತ ಆರಾಮ್ ಬರ್ತ ಅಣ್ಣ, ಅರ್ಜೆಂಟ್ ಮಾಡ್ಕಿಕ್ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು
ಚಲೋ ಚಲೋ ಕಟ್ಟಿಗೆ ಅಣ್ಣ,
ಏನಾಗಲ್ಲ.
ಅಂಜಕ್ ಹೋಗ್ಬೇಡ, ಹಂಗ ಬಿಡ್ಬೇಡ.
ಹಾ, ಹಂಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ. ಟೈಟ್ ಮಾಡ್ಕೊಂಬ.
ಅಣ್ಣ. ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ ಅಣ್ಣ, ಹಂಗೆ ಹಗ್ಗ ಹಿಡ್ಕೊ ಅಣ್ಣ. ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೆನೆ ಗೊತ್ತಾತ್ ತಡಿ.
ಅವನ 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 ದುಡ್ಡು ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರ್ದಂತ ಫಸ್ಟ್ ಹೇಳ, ಆಮೇಲೆ ನೋಡು.
ನೋಡಿ ಹಿಂಗ
ಆರಾಮ್ಸೆ ಆರಾಮ್ಸೆ ಅಲ್ಲ,
ಆರಾಮ್ ಕಟ್ಟಿಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತ ಬಾ ನೀನು, ಮತ್ತೆ ಹಿಂಗ ಎಳ್ತೀವಿ ಅಂತ.
ಹಾ, ಈಜು ಬರ್ತದಲ್ಲ,
ಅಲ್ಲಣ್ಣ ಇಲ್ಲಿ ಬಿದ್ದು ಯಪ್ಪಾ,
ನೀರಾಗ ನೀರಾಗ ಆರಾಮ್ ಎಳೆದ್ರೆ ಬರ್ತದೆ ಅಂತ ಬಿಡ, ಏನ್ ಒಜ್ಜೆಗಿದ್ರೆ
ಈಜು ಬರ್ತದಲ್ಲ. ಅವ್ನು ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಮಾತಂತ.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ.
ಹಾ,
ಇಲ್ಲ ಅಣ್ಣ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವ್ ಬಂದ ಮೇಲೆ ಮಸುಳುಗಳಾವ ಹಂಗೆ.
ಬಾ ಮೊಸಳುಗಳು ಸಣ್ಣಾಗಿಲ್ಲ ಅಣ್ಣ. ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರನ್ನ ಹೇಳಿದ್ರ ಹಿಂಗ ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್ ಹೊಡಿಬೇಕು.
ಈಜು ಬರ್ತದಲ್ಲ.
ಹೇಳ್ರ ಅಣ್ಣ.
ಅಣ್ಣ ಮಾಮ
ಆರಾಮ್ ಬಾ, ಆರಾಮ್ ಬಾ.
ಹಾ, ಆರಾಮ್ಸೆ ಆರಾಮ್ಸೆ
ಏ ಅಣ್ಣ ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ. ಯಾಕಂತೀರೋ
ಬರ್ತೀರ ಅಣ್ಣ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಹಾ,
ಹೊಡೆಯ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ. ಇಲ್ಲಿ ಹೊಡ್ಯಾಕ್ ಬಿಡಲ್ಲ.
ಅಣ್ಣ
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದು ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಇಲ್ಲ ಇಲ್ಲ ಬ್ರೋ. ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋಹ ಬ್ರೋ.
ನೀನ್ ಬಿಡೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ತೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹಾ, ಅಯ್ಯ ಅಯ್ಯ
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರನೆ ಫೋಟೋ
ನೀ
ಇಲ್ಲ ಇಲ್ಲ ಇಲ್ಲ.
ತಗದ್ ನೋಡ ಅಲ್ಲಿ ಅದ ನಿನ್ ಫೋಟೋ ಅಂತ ನೇನ್ ಬಿದ್ ನನ್ ಮೇಲೆ ಹೇಳಕ್.
ಅಲ್ಲ, ನೀನು
ಏನಾಗ್ಬೇಕು?
ಆಯ್ತು.
ಏನ್ ಲೈಫ್.
ಜೀವನ್ ಜೊತೆ ಆಟ ಆಡ್ಬೇಡ ನೀನು.
ನಾನು ಹೊಸ್ದಾಗಿ ಒಂದು ಸೆಲ್ಫಿ ಬಂದ್ರೆ ಒಲ್ಲೆ ಅಂದ್ಲು.
ಇಲ್ಲ, ಅದು ಅದು ಅಲ್ಲಿ ಹೋದ್ಮೇಲೆ
ಅಲ್ಲ, ನಾನು ಹೇಳ್ತೀನಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳ್ದಲ್ಲ ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವು ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ. ಅಣ್ಣ, ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ಕೈ ಬಕೆಟ್
ಏನ್ ಅಬ್ಸರ್ವ್ ಮಾಡಿದ್ರ ಅಣ್ಣ?
ಗಂಡ ಅಣ್ಣ ಬಿದ್ಮೇಲೆ ಅಳೋದು ಸೀನ್ ಇಲ್ಲ.
ಹೋಗ್ಬೇಕು, ಚಲೋ ಬರಕತ್ತಾವ ಅಂತಂದು.
ಬಿದ್ದ ಅಳಬೇಕು ಅಳಬೇಕು ಅಳಬೇಕು.
ಇಲ್ಲ ಅಣ್ಣ.
Thank you for tuning in to Bhima Hejje News.